ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ ಆಯಂತನ ಗಮನ ಲೋಕ ಇರುವುದಾನ ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಬಾನ ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಹಾ ಪಲ್ಲವಿ, ಒಂದು ಕಡೆ ನನ್ನಣ್ಣನ ಹುಡುಕಾಟದ ಚಿಂತೆಯಾದರೆ ಇನ್ನೊಂದು ಕಡೆ ಹುಚ್ಚರಂತೆ ವರ್ತಿಸುತ್ತಿರುವ ನನ್ನ ಗೆಳೆಯನ ಚಿಂತೆ.
ಯಾಕೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರಲ್ವಾ, ಕಡಿಮೆ ಆಗ್ಲಿಲ್ವಾ ಅವರಿಗೆ?
ತಲೆಗೆ ಬಿದ್ದ ಪೆಟ್ಟು ವಾಸಿಯಾಗಿದೆ, ಆದರೆ ಮಾನಸಿಕವಾಗಿ ಹುಚ್ಚರಂತೆ ತಾನು ಏನೇನೋ ಮಾತನಾಡುತ್ತಿರುತ್ತಾನೆ. ಹಾ ಪಲ್ಲವಿ, ನಾವು ಇಲ್ಲಿ ಮಾತನಾಡುತ್ತ ನಿಂತರೆ ಅಲ್ಲಿ ಅವನು ಏನಾದರೂ ಅನಾಹುತ ಮಾಡಿಕೊಳ್ಳಬಹುದು. ನಡೆ ಹೋಗೋಣ.
<laughs> ಸುಡಗಾಡಿನಲ್ಲಿ ಹೆಣ ಕಾಯುವ ಸತ್ಯ ಹರಿಶ್ಚಂದ್ರ ಇದ್ದರೆ ಸುಡಗಾಡು ಚಂದ. ಅರಮನೆಯಲ್ಲಿ ಹಣ ಕಾಯುವ ಸೈನಿಕ ಇದ್ದರೆ ಅರಮನೆ ಚಂದ. ಗುಡಿಯಲ್ಲಿ ಪೂಜೆ ಮಾಡುವ ಪೂಜಾರಿ ಇದ್ದರೆ ಗುಡಿ ಚಂದ. ಈ ನೆಪೋಲಿಯನ್ ಕೋಟೆಯಲ್ಲಿ ಚಂದೋಳ ಚಲುಯರು ಇದ್ದರೆ ಇನ್ನೂ ಚಂದ. <laughs> ಚಿನ್ನ ಕೊಟ್ಟರು ಬೇಡ ಕನ್ನ ಹಾಕುವರ ಸಂಘ, ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ, ಕೋಟಿ ಕೊಟ್ಟರು ಬೇಡ ಕುಡುಕರ ಸಂಘ ಎಂದು ಈ ವೇದಿಕೆ ಮೇಲೆ ನಿಂತು ಘಂಟಾಘೋಷವಾಗಿ ಬೊಗಳುತ್ತಿದ್ದ ರೈತ ಸಂಘದ ಅಧ್ಯಕ್ಷ ಈ ಹೊಲಸು ಜನರ ದೇವರು. ಆ ರಾಮನ ಪಾಡು ನಾಯಿಯ ಪಾಡಾಯಿತು. ಓಹೋ, ಅಲ್ಲಿ ಯಾವುದೋ ಹಕ್ಕಿ ಇತ್ತ ಕಡೆನೇ ಬರುತ್ತಿದೆ. ಬರಲಿ ಬರಲಿ, ಬಹಳ ದಿನಗಳು ಕಳೆದೆವು ಹಕ್ಕಿಗಳ ಜೊತೆ ಸರಸವಾಡದೆ. ಓಹೋ, ಬರುತ್ತಿರುವಳು ನನ್ನ ಪರ್ಸನಲ್ ಸೆಕ್ರೆಟರಿ ಚೇರ್ಲಿ ಮಗಳು ಮದರಂಗಿ. ಇದೇನಿದು, ಮೈ ತುಂಬಿಕೊಂಡ ರಸಪುರಿ ಮಾವಿನ ಹಣ್ಣಿನಾಗಿ ಪಳಪಳ ಅಂತ ಹೊಳೆಯುತ್ತಿದ್ದಾಳೆ. ಇದು ನಮ್ಮ ಹಿತ್ತಲ ಗಿಡದಲ್ಲಿ ಬೆಳೆದಿರುವ ಹಣ್ಣು. ಇದನ್ನು ಬಹಳ ದಿನ ಬಿಟ್ಟರೆ ಮಾಗಿ ಹೋಗುವುದು. ಇದನ್ನು ಕಚ್ಚಿ ಕಚ್ಚಿ ತಿನ್ನಲು ಒಳ್ಳೆಯ ಸಮಯ ಬಂದಿದೆ. ಏ ಚಂದ್ರ ಚಕೋರಿ, ಸ್ವಲ್ಪ ನಿಲ್ಲು.
ಓಯ್, ಚಂದ್ರ ಚಕೋರಲ್ಲ, ಚಂದಾಗ ಮದರಂಗಿ ಅನ್ನು.
ಮದರಂಗಿ, ವಾರೇ ವಾ, ನಾನು ನೋಡಿದ್ದೆ ಮೊದಲು ನಿನ್ನಂತ ಸುಂದರಿಯರ ಚಿತ್ರ. ಈ ಚಿತ್ರ ಬಿಡಿಸಿದ ಕಲೆಗಾರನ್ಯಾರು? ಅವನಿಗೆ ತುಂಬಾ thanks. ಆ ಚಿತ್ರ ನನ್ನ ಬಳಿ ಸಚಿತ್ರವಾಗಲೇಬೇಕು.
ನೋಡಿ, ನೀವು ತಲೆ ಇದ್ರೆ ನಮ್ ತಂದೆಗಷ್ಟೇ ಇರ್ಬೋದು, ಆದ್ರೆ ನನಗಲ್ಲ.
ಸತ್ಯ ನ್ಯಾಯದ ಸೂತ್ರ, ಅನ್ಯಾಯ ಅಧರ್ಮ ಮಟ್ಟ ಹಾಕುವ ಅಸ್ತ್ರ, ಅಂದರೆ ಕರ್ಮವನ್ನು ಕತ್ತರಿಸುವ ಖಡ್ಗ, ಬಡವರಿಗೆ ರಾಕ್ಷಸ, ನಿಮ್ಮಂತ ಹೆಣ್ಣಿಗೆ ರಸಿಕರ ರಾಜ.
ಸತ್ಯನ್ಯಾಯದ ಬೆನ್ನೆಲುಬು ಅಂತ ಇಂದಿನ ಪ್ರಾಣವಾದ ಬಗ್ಗೆ ಅಪಹಾಸ್ಯ ಮಾಡಕ್ ಹೋಗ್ಬೇಡ್ರಿ. ನಾಲ್ಗೆ ಹೊಡೆದಾಗ ಸ್ವಲ್ಪ ಮಿತಿ ಇರ್ಲಿ.
ಲೇ ಮದರಂಗಿ,
ಒಬ್ಬ ಅಂತ ಹಾರಾಡಕ್ ಹೋಗ್ಬೇಡ. ಮರ್ಯಾದೆ ಮರ್ಯಾದೆ ಕೊಟ್ಟ ಮಾತಾಡ.
ಲೇ ಮದರಂಗಿ, ನೀನು ರಾಮಾಯಣದಲ್ಲಿ ರಾವಣ ಕದ್ದ ಸೀತೆಯೋ ಅಥವಾ ಬ್ರಿಟಿಷರೊಂದಿಗೆ ಹೋರಾಡಿ ಕಿತ್ತೂರನ್ನೇ ಆಳಿದ ಕಿತ್ತೂರಾಣಿ ಚೆನ್ನಮ್ಮ? ನೋಡು, ನಾನು ಎನ್ನುವ ವೀರಸೂರರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅಂತದ್ರಲ್ಲಿ ನೀನೊಂದು ಯೌವನ ತುಂಬಿದ ಪಕ್ವವಾದ ಹಣ್ಣು. ಕೆಲಸಕ್ಕೆ ಬಾರದ ಹೆಣ್ಣಿಗೆ ಒಡೆಯ ನಾನೆಂದು ಬಡಬಡಿಸಿ ಬಂದರೆ ನಿನಗೆ ನಾನು ಮರ್ಯಾದೆ ಕೊಡಬೇಕಾ? ನೋಡು, ನಿನಗೆ ಏನು ಬೇಕು, ಎಷ್ಟು ಬೇಕು ಕೇಳು, ನಾನು ಕೊಡುತ್ತೇನೆ. ಆದರೆ ಒಂದೇ ಒಂದು ಸಾರಿ ನಾನು ಹೇಳಿದಂತೆ ಕೇಳು.
ನೋಡ್ರಿ, ನಾನಿಂಗ ಮಾತಾಡ್ತೇನೆ ಅಂತ ದಯವಿಟ್ಟು ನನ್ನ ಬಗ್ಗೆ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಎಷ್ಟಾದ್ರೂ ನಾವು ಬಡವರು, ನೀವು ಶ್ರೀಮಂತರು. ಆದ್ರ ಬಡತನದಾಗ ಬಿದ್ದೀವಂತ ಸಿರಿತನಕ ಆಸೆ ಬಿದ್ದು ಮೈ ಮಾರಿಕೊಳ್ಳುವಂತ ಹೆಣ್ಣಲ್ರಿ ನೋಡು.
ಓಹೋ, ಮೆತ್ತಗೆ ಮಾತನಾಡಿ ಆಹ್ವಾನಿಸಿದರೆ ನಿನಗೆ ಇಷ್ಟವಿಲ್ಲವೆಂದು ಕಾಣುತ್ತೆ. ಮತ್ತೇನ್ ಮಾಡಕ್ಕಾಗುತ್ತೆ? ಯಾರು ಇರದ ಈ ಕಾಡಿನಲ್ಲಿ ಹೊತ್ತು ಒಯ್ದು ಅನುಭವಿಸುವೆ ನಿನ್ನ ಬೊಗಸೆಯಷ್ಟು ಮಾನವನು.
ಮಗಳ ಮದರಂಗಿ, ಯವ್ವ ಎಲ್ಲಿ ಹೋಗೈತ್ ನೋಡವ್ವ ನನ್ನ ಮಗಳ.
ಬರ್ರಿ ಇವ ನನ್ ಚೀಲ.
ನಾವು ನಾಡಿ ಎಲ್ಲಾ ಕಡೆ ಹುಡುಕ್ಯಾಡಕತ್ತೇನಿ.
ಬರ್ರಿ ಯವ್ವ, ಇವ ನನ್ ಚೀಲ ಅಲ್ಲ, ನನ್ ಚೀಲ ಮಾಡಕ.
ತೂ ನಾವು ಈ ಅಡ್ಕೋತ್ನೆ ನಮಗ ಈ ಕಡೆನೇ ಬಂದ ನೋಡು. ನಿಮ್ಮ ತಂದೆ ಈ ಕಡೆನೇ ಬರುತ್ತಿದ್ದಾನೆ. ಇಲ್ಲಿ ನಡೆದ ವಿಷಯವನ್ನು ಅವನ ಮುಂದೆ ಬಾಯಿ ಬಿಟ್ಟಿ ಅವನ ಪ್ರಾಣ ಯಮಲೋಕಕ್ಕೆ, ನಿನ್ನ ಶೀಲ ಕಾಮಲೋಕಕ್ಕೆ.
ಮಗಳ ಮದರಂಗಿ ಎಲ್ಲಿ ಹೋಗೈತ್ ನೋಡ್ರಪ್ಪ ನನ್ನ ಮಗಳ, ಬರೇ ಕಳ್ಕೊಳಕತ್ತೈತಿ. ನಮ್ಮ ಓಣ್ಯಾಗ ಹೇಳಿದ್ರು ನಿನ್ನ ಮಗಳು ಇತ್ತ ಕಡೆನ ಹೋಗ್ಯಾಳ ಅಂತ, ಅದಕ್ಕ ಹುಡುಕ್ಯಾಡಕತ್ತೇನಿ. ಅಲ್ಲೇ ಇವನ ಇಲ್ಲೇ ಅದಾಳ ನನ್ನ ಮಗಳ. ನಮ್ಮ ದಣಿಯಾರು ಇಲ್ಲೇ ಅದಾರ್ರಿ. ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ.
ಚಾರ್ಲಿ, ಮಗಳನ್ನು ಚೆನ್ನಾಗೇ ಬೆಳೆಸಿದ್ದೀಯ. ಸಾಯಂಕಾಲ ಮನೆ ಕಡೆ ಕರೆದುಕೊಂಡು ಬಾ, ನಮ್ಮ ಉಡುಗೊರೆ ಕೊಟ್ಟು ಕಳಿಸುತ್ತೇನೆ.
ಮಗಳ ಮದರಂಗಿ, ದೊಡ್ಡವ್ರ ಜೊತೆ ಹಿಂಗ್ ರಸ್ತಾ ಮೇಲೆ ಸಿಂಗಲ್ ಆಗಿ ನಿಲ್ಬಾರ್ದವ.
ಏಯಪ್ಪ,
ನೀ ನಡಿವ ಮನಿಗೆ ನಡಿ.
ದಾರಿ ಮೇಲೆ ನಾನೇನೆ ಬೇಕಂತ ನಿಂತಿಲ್ಲಪ್ಪ. ದಾರಿ ಹಿಡ್ದು ಹೋಗಾಕಿನ ತಡವಿ ತನ್ನ ತಿಂಡಿ ತೀರ್ಸ್ಕೊಳಕತ್ತ ನಿಮ್ಮ ಸಾಹುಕಾರ.
ಏ ಹಂಗೆಲ್ಲ ದೊಡ್ಡವ್ರಿಗೆ ಅನ್ಬಾರ್ದವ ತಂಗಿ, ಯಾಕಂದ್ರ ಇಂಥ ದೊಡ್ಡವ್ರು ಇರುದು ನಮಗೂ ಗೊತ್ತ ನೋಡ. ಶ್ರೀಮಂತರು ನಕಲಿ ಒಳಗೆ ಏನಾರ ಅಂದಿರ್ತಾರವ, ಅದನ್ನೆಲ್ಲ ನೀ ತಪ್ಪು ತಿಳ್ಕೊಬೇಡ. ನಡಿ ಬಾ ಮನಿಗೆ ನಡಿ.
ಅಯ್ಯ, ಮನೆಗೆ ಬಾ. ಇವ ಏನೇನು ಮಾಡಲಿ ಎಲ್ಲಾನು ಹೇಳ್ತೀನಿ. ಹೆಂಗ ಕೆಸತ ನೋಡು, ಕಣ ಕಣ್ಣು ಗುಡ್ಡನ ಕೆತ್ತ ನೀನು. ಅಯ್ಯೋ
ಅಲ ಮಗನ ಕಾಮಾಸುರ, ನನ್ನ ಮನೆಯ ಜಗಲಿಗೆ ಕಣ್ಣು ಹಾಕಿದ್ಯಾ ಅಂದ ಮ್ಯಾಲ ಇನ್ನು ಮುಂದೆ ನೋಡ್ಕೋತಮ್ಮ ಈ ಸೂತ್ರಧಾರಿ ಕೈ ಚಳಕಣ. ಅವರಿವನ್ನ ಕೊಂದ ಮಾತ್ರಕ್ಕೆ ನೀನು ಅಜಯನಲ್ಲ. ಮೃತ್ತಿಗೆ ಮೃತ ಸ್ವರೂಪನಾದ ಈ ಶಕುನಿಯಾಟ ಮುಂದೆ ನೋಡ್ಕ ಮಗನ. ಇನ್ನ
ಲೇ ಚಾರ್ಲಿ, ಏನು ವಿಚಾರ ಮಾಡುತ್ತಿರುವೆ? ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲವೇ ನಿನಗೆ?
ನಂಬಿಕೆ ದನಿ, ನಿಮ್ಮ ನಂಬಲಾರ್ದ ಮತ್ಯಾರು ನಂಬಕ್ರಿ? ಹುಚ್ಚ ಹುಡುಗಿ ಏನೋ ತಪ್ಪು ತಿಳ್ಕೊಂಡತಿ, ನೀವೇನು ಮನಸ್ಸಿಗೆ ಹಚ್ಕೋಬ್ಯಾಡ್ರಿ.
ಏ ಹಾಗೇನಿಲ್ಲ ಬಿಡು ಚಾರ್ಲಿ. ಆದರೂ ಚಾರ್ಲಿ ಮಗಳ ಚಿತ್ರಪಟ ನನ್ನ ಚಿತ್ರವನ್ನೇ ವಿಚಿತ್ರ ಮಾಡಿದೆ. ಆದಷ್ಟು ಬೇಗನೆ ಆ ಚಿತ್ರಕ್ಕೆ ಬಣ್ಣ ತುಂಬುವ ಕಲೆಗಾರ ನಾನಾಗಬೇಕು.
ಸೊಕ್ಕ ತುಂಬಿದ ಕೋಣಿಗೆ ಯಾವಾಗ ಹೆಂಗ ಕಡಿಸ್ಬೇಕಂತ ನನಗ ಚೆನ್ನಾಗ ಗೊತ್ತೈತ್ರಿ. ಇನ್ನು ಮುಂದೆ ನೋಡ್ರಿ, ಈ ಕ್ವಾಣಿಗೆ ಸುಣ್ಣದ ನೀರ ಹೆಂಗ ಕುಡಿಸ್ತಾನ ಅನ್ನೋದು ಇನ್ನು ಮುಂದೆ ನೋಡ್ರಿ. ಯಪ್ಪ ಸಾವ್ಕಾರ, ನೀವು ಬಾಯ್ಲೆ ಬಂಡಾಚಾರ ಹೇಳಕತ್ತೀರಿ. ಈಗ ನೀವು ಘಟ ಸರ್ಪದ ಬರೇ ಬಾಲ ಮುಟ್ಟ್ಯಾರಿ, ಬಾಲ.
ಅಂದರೆ ನಿನ್ನ ಮಾತಿನ ಅರ್ಥ?
ಅಲ್ರಿ, ನೀವು ರಾಮನಿಗೆ ಕೊಟ್ಟ ಶಿಕ್ಷೆ ಘಟ ಸರ್ಪದ ಬಾಲ ಮುಟ್ಟಿದಂಗಾಗೈತಿ ನೋಡ್ರಿ. ಈಗ ಅವ್ರ ತಮ್ಮ ಹುಲಿ ಅದಲ್ಲ, ಹುಲಿಯ ಅವನ ಸೊಕ್ಕ ಮುರಿದಾಗಲೇ ಘಟ ಸರ್ಪದ ಹೆಡೆ ಮುರಿದಂಗ ಆಕತಿ. ನೀವು ಮಾಡಿದ ಕಾರಸ್ಥಾನ ಅಂತ್ಯವಾಗ್ತೈತಿ ನೋಡ್ರಿ, ಅಂತ್ಯ.
ಏ ಚಾರ್ಲಿ, ಅದಕ್ಕೂ ಸದ್ಯದಲ್ಲಿ ಸಮಯ ಫಿಕ್ಸ್ ಮಾಡಿದ್ದೇನೆ, ಕಾದು ನೋಡು. ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮಂತ್ರಿ, ತಾಲೂಕಿಗೆ ಒಬ್ಬನೇ ಶಾಸಕ, ಈ ನಾಟಕಕ್ಕೆ ಒಬ್ಬನೇ ಖಳನಾಯಕ. ಆ ಖಳನಾಯಕ ನಾನು ಇರುವಾಗ ನಾನು ಏನೇ ಕತೆಗೆ ಸದ್ಯದಲ್ಲಿ ಅಂತ್ಯ ಹಾಡಿ ಆ ಹುಲಿಯನ ಬಾಳಿಗೆ ನಾಂದಿ ಹಾಡದಿದ್ದರೆ ನನ್ನ ಹೆಸರು ವಜ್ರ ವೈಡೂರ್ಯದೊಂದಿಗೆ ಮೆರೆಯುತ್ತಿರುವ ವಜ್ರಕಾಂತನೇ ಅಲ್ಲ.
ಯಪ್ಪ ದಣಿ, ಹುಲಿಯ ಇತ್ ಕಡೆ ಬರಾಕತ್ತೇನ್ರಿ, ನನಗೆ ಯಾಕೋ ಹೆದರಿಕೆ ಆಕೈತ್ರಿ. ಇಲ್ಲಿಂದ ನಡ್ರಿ, ಈ ಜಾಗ ಸರಿ ಇಲ್ಲ, ನಡ್ರಿ.
ಲೇ ಚಾರ್ಲಿ, ವೈರಿಗೆ ಹೆದರಿ ಹೋಗುವ ಜಾಯಮಾನ ಈ ವಜ್ರಕಾಂತನ ಲೈಫ್ನಲ್ಲಿಯೇ ಇಲ್ಲ.
ಬಾಯಿ ಮುಚ್ಚಲೇ ನಾಮರ್ಥ. ಈ ದೇಹದಲ್ಲಿ ರೈತರ ರಕ್ತ ಹರಿಯುತ್ತಿದೆ. ಹುಟ್ಟುತ್ತಲೇ ರೈತರ ಏಳಿಗೆಗಾಗಿ ಹೋರಾಟ ಮಾಡುವ ಛಲ ಹೊತ್ತ ಛಲಗಾರ ನಾನು.
ಹಾಗಾದರೆ ಎಲ್ಲಿ ಇದೆ ನಿಮ್ಮ ರೈತ ಸಂಘ? ರೈತ ಸಂಘದ ಅಧ್ಯಕ್ಷ. ನರಕಿತ್ತ ನಾಯಿ ಅಂತಾಗಿದೆ ನಿಮ್ಮ ರೈತ ಸಂಘದ ಪರಿಸ್ಥಿತಿ.
ಏ ಹುಚ್ಚು ನಾಯಿ, ರೈತರು ನನ್ನ ದೇವರು, ರೈತ ಸಂಘ ನನ್ನ ದೇವಾಲಯ. ಆ ನನ್ನ ದೇವರ ಬಗ್ಗೆ ಹೀಯಾಳಿಸಿ ಮಾತನಾಡಿದರೆ ಕತ್ತರಿಸುವೆ ನಿನ್ನ ಕತ್ತನ್ನು.
ಕತ್ತರಿಸಿಕೊಳ್ಳಲು ನಾವೇನು ಕೈಯಲ್ಲಿ ಬಳೆ ತೊಟ್ಟ ಹೆಂಗಸರಲ್ಲೇ? ನೋಡು, ನಿನಗೆ ಇನ್ನೊಂದು ವಾರ ಸಮಯ ಕೊಡುತ್ತೇನೆ. ನೀನಾಗ್ಲೇ ನೀನೇ ಬಂದು ಈ ರೈತ ಸಂಘದ ಅಧ್ಯಕ್ಷ ವಜ್ರಕಾಂತನೆಂದು ಘೋಷಿಸಿದರೆ ಒಳ್ಳೆಯದು. ಇಲ್ಲವಾದರೆ ಎದುರಾದವರ ಹೆಣದ ಮೇಲೆ ಏರಿ ರೈತ ಸಂಘದ ಅಧ್ಯಕ್ಷ ಸ್ಥಾನ ಪಡೆದುಕೊಳ್ಳಬೇಕಾಗುತ್ತದೆ. ಎಚ್ಚರ.
ಹೆಣದ ಮೇಲೆ ನೀನು ಏರುವೆಯೋ ಇಲ್ಲ ಬಲಿ ಕೊಡುವ ಕುರಿಯಾಗುವೆಯೋ ನಾನು ನೋಡೇ ಬಿಡುತ್ತೇನೆ.
ಲೇ ಹುಲಿಯ, ಲೇ ಹುಲಿಯ, ನನ್ನ ಹನ್ನೆರಡು ಬಾರಿನ ಬಂದೂಕಿನಿಂದ ನಿನ್ನನ್ನು ಸುಟ್ಟು ಬೂದಿ ಬೂದಿ ಮಾಡಿಬಿಡುತ್ತೇನೆ ಮಗನೇ.
ಬಂಡ ಬಟ್ಟಿ ಮಗನೇ, ಹೆಂಗಸರಾಗಿ ಬಂದೂಕು ತೋರಿಸಿದರೆ ಹೆದರಿ ಓಡಿ ಹೋಗುತ್ತೇನೆಂದು ತಿಳಿದಿದ್ದರೆ ಅದು ನಿನ್ನ ಮೂರ್ಖತನ. ಈ ನಿನ್ನ ಹನ್ನೆರಡು ಬಾರಿನ ಬಂದೂಕಿನ ಗುಂಡು ನನ್ನ ಎದೆ ಸೇರಿದರು ಈ ನಿನ್ನ ಕೊಡಲಿಯಿಂದ ನಿನ್ನ ರುಂಡ ಕತ್ತರಿಸದೆ ಬಿಡಲಾರೆ. ತಾಯಿಗೋಸ್ಕರ ಶನಿಯೇ ಅಡ್ಡ ಬಂದರು. ನೀನು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಗಾಲಾಗಿ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ಹೆಸರು ಹುಲಿಯಾನೇ ಅಲ್ಲ. ಈ ಹುಲಿಯ ಪ್ರೀತಿಸೋರ್ಗೆ ಪ್ರಾಣ ಕೊಡುತ್ತಾನೆ, ಕಿರಕ್ ಮಾಡಿದ್ರೆ ಪ್ರಾಣನೇ ತೆಗಿತಾನೆ. ಲೇಟ್ ಮಾಡಾಕ ನಾನು ಲೇಟ್ ಲತೀಫ ಅಲ್ಲಲೇ. That is ಹುಲಿಯ.
ಸಾವುಕಾರ, ಈ ಹುಲಿಯನ ಮಾತು ಕೇಳಿದ್ರ ಇನ್ನು ಮುಂದ ನಿಮ್ಮ ಆಟ ಟಾಪ್ ಕಟಾಪ್.
ಮುಟ್ಟಾಳ, ಕೈ ಬರೆದ ಕತೆ ಇನ್ನೂ ಮುಗಿದಿಲ್ಲ, ಈಗ ತಾನೇ ಪ್ರಾರಂಭವಾಗಿದೆ. ಚಾರ್ಲಿ, ಇಂಥ ಜುಜುಬಿ ಬಡ ಬಿಕಾರಿಗಳು ನನ್ನ ಜೀವನ ಡೈರಿಯಲ್ಲಿ ಅದೆಷ್ಟೋ ಜನ ಲಗ ಹೊಡೆದೋಗಿದ್ದಾರೋ ಏನೋ. ಅಂದ ಹಾಗೆ ಇವನ್ಯಾವನು ನನಗೆ ಲೆಕ್ಕ. ಇನ್ನು ಮುಂದೆ ನೋಡ್ತಾ ಇರು ಈ ವಜ್ರಕಾಂತನ ದರ್ಬಾರ್.
ಅಲ್ರಿ ಸಾವುಕಾರ, ಕೈಯಾಗ ಕಡ್ಡಿ ಕೊಟ್ಟು ಮುರಿದ ನಿಮಗೆ ಮೊದಲ ಹೇಳೀನಿ, ಇದರಿಗೆ ಬರು ಕ್ವಾನಿಗೆ ಹೋಗುದು ಬ್ಯಾಡ ಅಂತ ಹೇಳಿದ್ರು. ಇದರಿಗೆ ಬರು ಕ್ವಾನಿಗೆ ಹೋಗ್ಕಣಂದ್ರ ನಾ ಏನು ಮಾಡಕ್ಕಾಕೈತ್ರಿ?
ಲೇ ಚಾರ್ಲಿ, ಇವನನ್ನು ಬಹಳ ದಿನ ಬದುಕಲು ಬಿಡಬಾರದು. ಬಹು ಬೇಗನೆ ರೌಡಿ ಚಾಣಕ್ಷನನ್ನು ಕರೆಯಿಸಿ ಸೂಕ್ತ ಪ್ಲಾನ್ ಮಾಡಿ ಕತ್ತರಿಸಬೇಕು ಈ ಸೊಕ್ಕಿದ ದೇಹವನ್ನು. ಅದನ್ನು ನೋಡಿ ನಾವಿಬ್ಬರು ಕೋಕಾಡಿಸಿ ನಗಬೇಕು. ಈ ಊರಿನ ಜನರು ನರಳಿ ನರಳಿ ಸಾಯಬೇಕು.
ಅಂತೂ ಇವತ್ತು ಈ ಕ್ವಾನಿಗೆ ಸುಣ್ಣದ ನೀರು ಕುಡಿಸಿದ ಹುಸಿ ಹೋದಂಗ ಆತ್ರಿ. ಅಲ ಮಗನ ವಜ್ರ, ನಿನ್ನ ತಾಯಿ ಹೊಟ್ಟಿ ತಣ್ಣಗೈತಿ ಮಗನ, ಉಳ್ಕೊಂಡಿ ನನ್ನ ಕೈಯಾಗ ಉಳಿಯಂಗಿಲ್ಲೇ ಮಗನ. ಇನ್ನು ಮುಂದೈತಿ ನಿನ್ನ ಮಾರಿ ಹಬ್ಬ ನೋಡ ಮಗನ. ನನ್ನ ಮನಿ ಮಗಳಿಗೆ ಕೈ ಹಾಕಿದೆ ಅಂದ್ರ ಮಗನ ನೀ ಉಳ್ಕೋತೀಯನ ನೀ ಬಾಯನ.
ಶಟಗಂದಿ ಏನ ಗೆಳತಿ, ನನ್ನ ಮಾರಿ ನೋಡಕ ಬರವಲ್ಲೆ.